ಶ್ರೀಮತಿ ರಾಮಾನುಜಾಯ ನಮಃ. ಶ್ರೀಮದ್ ವರವರಮುನೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರು ಸಮಾರಂಭಾಂ ಯತಿಶೇಖರ ಮಧ್ಯಮಾಂ ಲಕ್ಷ್ಮೀವಲ್ಲಭ ಪರ್ಯಂತಾಂ ವಂದೇ ಗುರುಪರಂಪರಾ. ಭಾಗವತ ಕುಲಕೋಟಿಗೆ ಅಡಿಗೆ ನುಡಿಯ ನಮಸ್ಕಾರಗಳು. ಮಾರ್ಗಳಿ ಮಾಸದ ಹನ್ನೆರಡನೇ ಶುಭ ದಿನದ ಪಾಶುರಾನುಭವಕ್ಕೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ಕನೈತ್ತಿಲಂಗತ್ತೆರುಮೆ ಕಂಡ್ರುಕ್ಕಿರಂಗಿ ನಿನೈತ್ತು ಮುಲವಳಿಯೇ ನಿಂಡ್ರುಪಾಲ್ ಶೋರ ನಯತ್ತಿಲ್ಲಂ ಶೇರಾರ್ಕುಂ ನರ್ಚೆಲ್ವಂ ತಂಗಾಯ್ ಪನಿತ್ತலை ವೀಳಾ ನಿನ್ ವಾಸಲ್ ಕಡೆಪತ್ತಿ சினத்தினால் தென்னிலங்கை கோமானே சத்தா மனத்துக்கினியானை பாடவும் நீ வாய்த்திரவாய் இனித்தான் எழுந்திராய் இதென்ன பேருறக்கம் ಅனைತ್ತಿಲ್ಲತ್ತಾರುಂ ಅರಿಂದೇಲೋರೆಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ಎಳಗಂದಿ ಎಮ್ಮೆಗಳು ಕರುಗಳನ್ನು ನೆನೆ ನೆನೆದು ಗಳಿಯ ಗಳಿನೊಯುಗುಟ್ಟುತ್ತಾ ಪೊರಡೆ ಕೆಚ್ಚಲಿನಲ್ಲಿ ಮಳೆಯಂತೆ ರಂಧ್ರದಿನ್ ಪಾಲ್ಸುರಿದು ಮನೆಯೆಲ್ಲ ಕೆಸರೆನಿಸುವಷ್ಟ ಸಿರಿಯ ನಿಳೆಯ ಹರಿ ಸೋದರಿಯೇ ಪಾಲ್ಪನೆಯ ಶಿರವಾನೆ ಬಳಿರೇ ನಿನ್ನಯ ಕದದ ಮೆಟ್ಟಿಲಂ ಪಿಡಿದು ಬಹು ಮುಳಿಸಿಂದ ವರಲಂಕೆಯಧಿಪತಿಯು ಕೊಂದವನ ನುತಿಸಿ ಕಾದಿಹರು ಏಳವು. ಭಗವಂತನ ಮುಖ ಉಲ್ಲಾಸಮ ಉಲ್ಲಾಸಮಯವನ್ನಾಗಿಸುವ ಕಾರ್ಯ ಕೈಂಕರ್ಯ ಎನ್ನಲ್ಪಡುತ್ತದೆ. ಇದರಲ್ಲಿ ಲಕ್ಷ್ಮಣನು ಮಾಡಿದ್ದು ಅಂತರಂಗ ಕೈಂಕರ್ಯ, ಭರತನು ಮಾಡಿದ್ದು ಬಹಿರಂಗ ಕೈಂಕರ್ಯ. ಶ್ರೀರಾಮನನ್ನು ಬಿಟ್ಟಿರದೆ ಅವನ ಹಿಂದೆಯೇ ಇರುತ್ತಿದ್ದ ಲಕ್ಷ್ಮಣನಂತೆ ಶ್ರೀಕೃಷ್ಣನ ಸಮವಯಸ್ಕನಾಗಿದ್ದು ಶ್ರೀಕೃಷ್ಣನಲ್ಲದೆ ಬೇರೆ ಯಾರನ್ನೂ ಅರಿಯದೆ ಸದಾ ಅವನ ಹಿಂದೆಯೇ ಇದ್ದುಕೊಂಡು ಶ್ರೀಕೃಷ್ಣನ ವಿಷಯದಲ್ಲಿ ಅತಿಯಾದ ಪ್ರೀತಿ ಭಕ್ತಿಯೊಡನೆ ಅಂತರಂಗ ಕರ್ಯ ಕೈಂಕರ್ಯವನ್ನು ಮಾಡುತ್ತಿದ್ದ. ಆದಾಗಿ ಅವನ ಜೊತೆಗೇ ಅವಿಚ್ಛಿನ್ನವಾದ ಸಹವಾಸ ಮಾಡುವವನು ಅವನಿಗೆ ಬೇಕಾದಾಗ ಬಿಲ್ಲನ್ನು ಉತ್ತರೀಯವನ್ನು ಎತ್ತಿಕೊಂಡು ಅವನ ಹಿಂದೆ ಮುಂದೆ ಗೋವುಗಳನ್ನು ಹೊಡೆದುಕೊಂಡು ಇತರ ಬಾಲಸ್ನೇಹಿತರ ಜೊತೆಯಾಗಿ ಭುಜದ ಮೇಲೆ ಕೈ ಹಾಕಿ ಕೃಷ್ಣನ ಕೊಳಲುನಾದ ಕೇಳುತ್ತಾ ಮೈಮರೆಯುವ ಶ್ರೀಕೃಷ್ಣನ ಆತ್ಮೀಯ ಗೆಳೆಯನಾದ ಗೋಪಾಲನೊಬ್ಬನ ತಂಗಿ ಎಂಬ ಹಿರಿಮೆಯನ್ನು ಹೊಂದಿದ ಗೋಪಿಯೊಬ್ಬಳನ್ನು ಈ ಪಾಶುರದಲ್ಲಿ ಎಬ್ಬಿಸ ಹೊರಟಿದ್ದಾಳೆ ಗೋದೆ. ಕನೈತ್ತಿಲಂಗತ್ತೆರುಮೆ ಕಂಡ್ರುಕ್ಕಿರಂಗಿ ನಿನೈತ್ತು ಮುಲೈವಳಿಯೇ ನಿಂಡ್ರುಪಾಲ್ ಶೋರ ನನೈತ್ತಿಲ್ಲಂ ಶೀರಾರ್ಕುಂ ನರ್ಚೆಲ್ವಂ ತಂಗಾಯ್.
ಈ ಗೋಪಾಲಕ ಶ್ರೀಕೃಷ್ಣನ ಅತ್ಯಂತ ಅಂತರಂಗ ಸಖ. ವೃತ್ತಿಯಲ್ಲಿ ಕೃಷಿಕ. ಗೋರಕ್ಷಣೆ, ಹಾಲು ಕರೆಯುವುದು ಮುಂತಾದ ಮನೆಗೆಲಸ ಜನ್ಮತಃ ಬಂದದ್ದು. ಆದರೆ ಲಕ್ಷ್ಮಣನಂತೆ ಇವನು ನಿರಂತರ ಭಗವತ್ಕೈಂಕರ್ಯವೊಂದರಲ್ಲಿಯೇ ಅತ್ಯಾಸಕ್ತನಾಗಿ ಅಹಂ ಸರ್ವ ಕರಿಷ್ಯಾಮಿ ಎನ್ನುವುದಕ್ಕಾಗಿಯೇ ಹುಟ್ಟಿ ಹಾಗೆಯೇ ನಡೆಯುತ್ತಾ ಮನೆಗೆಲಸ, ಕೃಷಿ ಕಾರ್ಯಗಳೆಲ್ಲವನ್ನೂ ಉಪೇಕ್ಷಿಸಿ ಸದಾ ಶ್ರೀಕೃಷ್ಣನ ಹಿಂದೆಯೇ ತಿರುಗುತ್ತಿದ್ದ. ಆದ್ದರಿಂದ ಲಕ್ಷ್ಮಣೋ ಲಕ್ಷ್ಮೀವರ್ಧನಃ ಎಂಬಂತೆ ಇವನನ್ನು ನರ್ಚೆಲ್ವಂ ಎಂದಿದ್ದಾರೆ. ಕೋಟೀಶ್ವರನಿಗೆ ಒಂದು ಕಾಕಿಣಿ ಹೇಗೋ ಹಾಗೆ ಈ ಕೈಂಕರ್ಯ ಸಂಪನ್ನನಿಗೆ ಪ್ರಕೃತ ಮಹಿಷಿಯ ಕ್ಷೀರ ಅಲಕ್ಷ್ಯ. ಇವನ ಉಪೇಕ್ಷೆಯಿಂದ ಎಮ್ಮೆಗಳನ್ನು ಸಕಾಲದಲ್ಲಿ ಕರೆಯುವವರಿಲ್ಲದೆ ಅವುಗಳ ಕೆಚ್ಚಲು ಬಿಗಿಯುತ್ತಾ ಬಲು ಪಾಲು ಪಾಡುಪಡುತ್ತಿವೆ. ಇಷ್ಟು ಹಾಲು ತುಂಬಿದ್ದೂ ಇನ್ನೂ ಹಾಲು ಕುಡಿಯದೆ ಹಸಿದಿರುವ ತಮ್ಮ ಎಳೆಗರುಗಳನ್ನು ನೆನೆಸಿಕೊಂಡು ಭಾವನಾವೇಶದಿಂದ ತಮ್ಮ ಕೆಚ್ಚಲುಗಳಿಂದ ಅವಿಚ್ಛಿನ್ನಧಾರೆಯಾಗಿ ಹಾಲನ್ನು ಸುರಿಸುತ್ತಿವೆ. ಅತಿ ಉದಾರವಂತರು ತಮ್ಮಿಂದ ದಾನವನ್ನು ಸ್ವೀಕರಿಸದಿದ್ದಲ್ಲಿ ಪಡುವ ಪಾಡನ್ನೇ ಈ ಎಮ್ಮೆಗಳು ಪಡುತ್ತಿವೆ. ಈ ಹಾಲು ಪ್ರವಹಿಸಿ ನಿಂತು ಆ ಮನೆಯ ಆವರಣವೆಲ್ಲವೂ ಕೆಸರಾಗಿ ಹೋಗಿವೆ. ಇಲ್ಲಿ ಇಷ್ಟೊಂದು ಹಾಲು ಹರಿಯುತ್ತಿರಲು ಆ ಮಹಿಷಿಗಳು ಕರುಗಳನ್ನು ನೆನೆಸಿಕೊಂಡು ತಲ್ಲಣಿಸಿ ಹೋಗಿವೆ. ತಮ್ಮ ಕರುಗಳ ಮೇಲಿನ ಮಮತೆಯಿಂದಲೂ ಕ್ಷೀರದ ಅಧಿಕತೆಯಿಂದ ಉಂಟಾದ ವ್ಯಥೆಯಿಂದಲೂ ಹೊರಗೆ ಮೇಯಲೂ ಹೋಗುವಂಥ ಉತ್ಕಟತೆ ಉತ್ಕಂಠತೆಯಿಂದಲೂ ಅವುಗಳು ಆರ್ತಧ್ವನಿಯಿಂದ ಕೂಗುತ್ತಿವೆ. ಈ ಮಹಿಷಿಗಳ ಅಸ್ವಸ್ಥತೆ ಅಸ್ವಸ್ಥತೆಯನ್ನು ಗೋಪಿಯರನ್ನು ಕಾಣಬಯಸುವ ಶ್ರೀಕೃಷ್ಣನ ಮನಸ್ಸಿನ ತುಡಿತಕ್ಕೂ ಅಂತೆಯೇ ಶ್ರೀಕೃಷ್ಣನನ್ನು ಕಾಣಬಯಸುತ್ತಿರುವ ಗೋಪಿಯರ ಹೃದಯದ ಅಸ್ವಸ್ಥತೆಗೂ ಹೋಲಿಸಬಹುದಾಗಿದೆ. ದುರ್ಯೋಧನನ ಸಭೆಯಲ್ಲಿ ಪರಿಭವವಾಗುತ್ತಿದ್ದ ಸಮಯದಲ್ಲಿ ದ್ರೌಪದಿಯು ಹೇ ಕೃಷ್ಣ, ದ್ವಾರಕಾನಾಥ, ಯಾದವನಂದನ, ಇಮಾಮವಸ್ಥಾಂ ಸಂಪ್ರಾಪ್ತಾಂ ಎಂದು ಆಕ್ರಂದ ಆಕ್ರಂದಿಸಿ ಶರಣಂ ಎಂದು ಕೂಗಲು ಎಲ್ಲಿಯೋ ಇದ್ದ ಶ್ರೀಕೃಷ್ಣ ಒಡನೆಯೇ ಅವಳ ಮಾನವನ್ನು ಕಾಪಾಡಿ ಮುಂದೆ ಪಾಂಡವರಿಗೆ ಜಯವನ್ನು ಗಳಿಸಿಕೊಟ್ಟು ಧರ್ಮಜನಿಗೆ ಪಟ್ಟಾಭಿಷೇಕ ಮಾಡಿಸಿ ದ್ರೌಪದಿಯು ಬಿಚ್ಚಿದ್ದ ಕರುಳುಗಳನ್ನು ಭೀಮನಿಂದ ಕಟ್ಟಿಸಿಯೂ ಸಮಾಧಾನವಾಗದೆ ಅವಳ ಭಕ್ತಿಯ ಸಾಲ ಕಡೆಗೂ ತೀರಲಿಲ್ಲವೆಂದು ಶ್ರೀಕೃಷ್ಣನು ತನ್ನ ಮ ಅವನ ಮನಸ್ಸು ಅಸ್ವಸ್ಥವಾದಂತೆ ಇಲ್ಲಿ ಈ ಎಮ್ಮೆಗಳ ಪಾಡಾಗಿದೆ ಎನ್ನಬಹುದು. ಭಗವಂತನಾದ ಶ್ರೀಕೃಷ್ಣನ ಜೊತೆಯಾಗಿ ಹೋದ ನಿನ್ನ ಅಣ್ಣನ ತಂಗಿಯಾದ ನೀನು ಅತ್ಯಂತ ಭಾಗವತೆಯಾದ ನಮ್ಮೆಲ್ಲರೊಡನೆ ಬರಬೇಡವೇ?
ಭಗವದ್ವಿಷಯಕ್ಕಿಂತ ಭಾಗವತ ಗೋಷ್ಠಿಯಲ್ಲಿರುವುದೇ ನಿನ್ನ ಅಣ್ಣನಿಗೆ ಅತ್ಯಂತ ಅಭಿಮತವೆಂದು ಅಭಿಮತವೆಂದು ನಿನಗೆ ತಿಳಿದಿಲ್ಲವೇ ಎಂದು ಗೋದೆಯು ಮಲಗಿರುವ ತನ್ನ ಸಖಿಯನ್ನು ಪ್ರಶ್ನಿಸುತ್ತಾಳೆ. ಪನಿತ್ತಲೈ ವೀಳ ನಿನ್ ವಾಶಲ್ ಕಡೆಪತ್ತಿ ಚಿನತ್ತಿನಾಲ್ ತೆನ್ನಿಲಂಗೈ ಕೋಮಾನೈ ಚತ್ತ ಮನತ್ತುಕ್ಕಿನಿಯಾನೈ ಪಾಡவும் ನೀ ವಾಯ್ತಿರವಾಯ್. ಮುಂಜಾನೆಯ ಮಳೆ ಹನಿಯು ತಲೆಯ ಮೇಲೆ ಬೀಳುತ್ತಿದ್ದರೂ ಕೆಳಗೆ ಬಿದ್ದಿರುವ ಹಾಲಿನ ಕೆಸರಿನಲ್ಲಿ ನೆಂದು ಹೋದ ನಾವು ನಿನ್ನ ಬಾಗಿಲಿನಲ್ಲಿ ನಿಂತು ಈ ಚಳಿಯನ್ನು ಸಹಿಸಿಕೊಂಡು ಕೋಪ ಮತ್ತು ಲಜ್ಜೆಯಿಂದ ಶ್ರೀಕೃಷ್ಣನಾಮ ಹಾಡುವುದನ್ನು ನಿಲ್ಲಿಸಿ ನಿನ್ನ ಮನಸ್ಸಿಗೆ ಪ್ರಿಯವಾದ ರಮಣೀಯವಾದ ಲಂಕಾಧಿಪತಿ ರಾವಣನನ್ನು ಕೊಂದ ರಾಮೋ ರಮಯಿತಂ ವರಹ ಎನಿಸಿದ ಶ್ರೀರಾಮನ ನಾಮವನ್ನು ಹಾಡಿದರೂ ನೀ ಬಾಯಿ ತೆರೆಯದೆ ಒಳಗಿರುವುದು ಸರಿಯೇ ಎನ್ನುತ್ತಿದ್ದಾಳೆ ಗೋದಾದೇವಿ. ಮನತ್ತುಕ್ಕಿನಿಯಾನೈ ಎನ್ನುವ ಒಂದು ಶ್ರೀನಾಮದೊಂದಿಗೆ ಭಗವಂತನನ್ನು ಸಂಬೋಧಿಸುತ್ತಿದ್ದಾಳೆ ಗೋದೆ. ಕರ್ಪಾರ್ ರಾಮಪಿರಾನೈ ಅಲ್ಲಾಲ್ ಮತ್ತುಂ ಕರ್ಪರೋ ಎಂದು ಕೊಂಡಾಡಿದ್ದಾರೆ ಆಳ್ವಾರ್. ಹಾಗೆಯೇ ಮನಸ್ಸಿಗೆ ಆಹ್ಲಾದಕರನಾದ ಶ್ರೀರಾಮನನ್ನು ಹಾಡಿದ ನಂತರವೂ ನೀ ಬಾಯಿ ತೆರೆಯದೆ ಈ ರೀತಿ ಮಲಗಿರುವುದು ಸರಿಯೇ? ಇನಿತ್ತಾನ್ ಎಳುಂದಿರಾಯ್ ಈದೆನ್ನ ಪೆರುರಕ್ಕಂ ಅನೈತಿಲ್ಲತ್ತಾರುಂ ಅರಿಂದೇಲೋರ್. ಈಗಲಾದರೂ ಎದ್ದೇಳು, ಇಷ್ಟು ದೊಡ್ಡ ನಿದ್ದೆಯು ಸರಿಯಲ್ಲ. ನೀನು ಬಂದಿಲ್ಲ ಎಂಬ ವಿಷಯ ಈಗಾಗಲೇ ಎಲ್ಲರಿಗೂ ತಿಳಿದು ಹೋಗಿದೆ. ಇನ್ನು ನೀ ತಡ ಮಾಡದೆ ಎದ್ದು ಬಾ ಎಂದು ಹೇಳಿದಾಗ ಅವಳೂ ಸಹ ಗೋದೆಯ ಮಾತಿಗೆ ಮಣಿದು ಎದ್ದು ಬಂದು ಇವರೊಡಗೂಡುತ್ತಾಳೆ. ವಿಶೇಷಾರ್ಥ: ಕೂಬತ್ತಿಲ್ ವಾ கூபத்தில் விழும் குளவியுடன் குதித்து அவ்வாபத்தை நீக்கும் அந்த அன்னை போல் பாபத்தால் யான் பிறப்பேனேலும் இனி எந்தை எதிராசன் தான் பிறக்கும் என்னை உய்ப்பದಾ ಎಂದು ಆಚಾರ್ಯ ಶ್ರೀ ಮನವಾಳ ಮಾಮುನಿಗಳು ಜಗದಾಚಾರ್ಯರಾದ ರಾಮಾನುಜರ ಹೃದಯ ವೈಶಾಲ್ಯತೆಯನ್ನು ವರ್ಣಿಸಿರುವ ಆರ್ತಿಪ್ರಬಂಧಂನ ಈ ಸಾಲುಗಳನ್ನು ನೆನಪಿಸುತ್ತದೆ. ಹೇಗೆ ಹಾಲು ತುಂಬಿದ ಎಮ್ಮೆಗಳು ತನ್ನ ಕರುಗಳಿಗೆ ಹಾಲುಣಿಸಬೇಕೆಂದು ಭಾವೋದ್ವೇಗದಿಂದ ಹಾಲನ್ನು ಸುರಿಸುತ್ತಿವೆಯೋ ಹಾಗೆಯೇ ಆಚಾರ್ಯ ಶ್ರೀ ರಾಮಾನುಜರು ಈ ಪಾಪಕೂಪದಲ್ಲಿ ಬಿದ್ದು ನರಳುತ್ತಿರುವ ತನ್ನ ಮಕ್ಕಳಾದ ಜೀವಾತ್ಮರಾದ ನಮ್ಮನ್ನು ಕಾಪಾಡಲೆಂದೇ ಶ್ರೀವೈಕುಂಠದಿಂದ ಈ ಪಾಕು ಪಾಪಕೂಪದಲ್ಲಿ ತಾನೂ ಧುಮುಕಿದರು. ಸಂಸಾರದ ಬೀಗುದಿಯಲ್ಲಿ ನರಳುತ್ತಿರುವ ನಮಗೆಲ್ಲರಿಗೂ ಭಗವಂತನ ಕೃಪಾಕಟಾಕ್ಷವೆಂಬ ಹಾಲನ್ನು ಉಣಿಸಿ ಈ ಬದುಕನ್ನು ಅಮೃತಮಯವನ್ನಾಗಿಸಿದರು. ಹಾಗಾಗಿಯೇ ಅವರು ನಮ್ಮ ಶ್ರೀ ಸಂಪ್ರದಾಯದ ನರ್ಚೆಲ್ವನ್ ಆದರು.
ನಚ್ಚೆಲ್ವಂ ತಂಗಾಯ್ ಎನ್ನುವ ಮಾತು ಕೋಯಿಲ್ ಅಣ್ಣರೇ ಎಂದು ಸಂಬೋಧಿಸಿ ರಾಮಾನುಜರನ್ನು ಅಣ್ಣನಾಗಿ ಸ್ವೀಕರಿಸಿದ ಆಂಡಾಳ್ ಅನ್ನೇ ಸೂಚಿಸುತ್ತದೆ ಎಂಬುದನ್ನು ನಾವಿಲ್ಲಿ ಗಮನಿಸಬೇಕು. ಅಂತಹ ಜಗನ್ಮಾತೆಯಾದ ಸಹೋದರರಾದ ಜಗದಾಚಾರ್ಯ ಶ್ರೀ ರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿ ಧನ್ಯರಾಗೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ದಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೈ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೆ ರಾಮಾನುಜಾಯ ನಮಃ.